ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಶ್ರೀ ಭಾರತ್ಯೈ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಶ್ರೀಮದ್ಧನುಮದ್ಭೀಮಧ್ವಾಂತರ್ಗತ ರಾಮಕೃಷ್ಣ ವೇದವ್ಯಾಸಾತ್ಮಕ ಲಕ್ಷ್ಮೀ ಹಯಗ್ರೀವಾಯ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಸ್ವಸ್ತಿಸ್ತು ಸತಾಂ ಅಶೇಷ ಸನ್ಮಂಗಳಾನಿ ಭವಂತು. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದ್ರಿಯವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಲವೇ. ನಾಹಂಕರ್ತ ಹರಿಕರ್ತ. ಈ ಮಧ್ವರ ಸೇವೆ ಹರಿಯ ಸೇವೆ. ಹರಿವಾಯು ಗುರುಗಳ ಅನುಗ್ರಹ ಸದಾ ತಮ್ಮೆಲ್ಲರಿಗೂ ಸಹಿತ ಆಗಲಿ. ಮಧ್ವಧರ್ಮ ವಾಹಿನಿಯ ಪ್ರತಿಯೊಬ್ಬ ವೀಕ್ಷಕರಿಗೂ ಹೃತ್ಪೂರ್ವಕವಾದಂತಹ ನಮನಗಳನ್ನು ಕೋರುತ್ತಾ, ಇವತ್ತಿನ ದಿವಸ ರಾಯರ ಪವಾಡದ ಇನ್ನೊಂದು ಮಹಿಮೆಯನ್ನು ನಾವು ತಿಳಿದುಕೊಳ್ಳೋಣ. ಕಾಮಧೇನು ಕಲ್ಪವೃಕ್ಷವಾದಂತಹ ರಾಯರ ಮಹಿಮೆ ಅಪಾರವಾದದ್ದು. ಹೇಗೆ ಕಲ್ಪವೃಕ್ಷದಲ್ಲಿ ನಾವು ಕೇಳಿದ್ದನ್ನು ಕೊಡುತ್ತೋ ಮತ್ತು ಕಾಮಧೇನುವಿನಲ್ಲಿ ಏನು ಕೇಳಿದ್ದನ್ನು ಕೊಡುತ್ತೋ ಅವೆಲ್ಲವೂ ಸಹಿತ Rayaru ನಮಗೆ ಕೊಡ್ತಾರಂತೆ. mantralaya ಕ್ಕೆ ಹೋಗಿ ಎಲ್ಲೇ ಆಗಲಿ, ಯಾವುದೇ ರಾಯರ ಮಠದಾಗಲಿ, ಅಲ್ಲಿ ಹೋಗಿ ಅವರ ಮುಂದೆ ಭಕ್ತಿಯಿಂದ ಬೇಡಿಕೊಂಡ್ರೆ ಸಾಕಂತೆ. ಅದಕ್ಕೆ ಅವರ ಹೆಸರು ಭಕ್ತ ಪ್ರಹ್ಲಾದ ಅಂತಲೇ ಹೆಸರು. ಭಾ ಅಂತಂತಂದರೆ ಒಳ್ಳೆ ಜ್ಞಾನ ಅಂತ. ಚೆನ್ನಾಗಿ ಪ್ರಾರ್ಥನೆಯನ್ನು ಮಾಡ್ಕೋಬೇಕು, ನಮ್ಮ ಕಷ್ಟಗಳನ್ನೆಲ್ಲ ಚೆನ್ನಾಗಿ ಹೇಳ್ಕೋಬೇಕಂತೆ ರಾಯರ ಮುಂದೆ ಭಕ್ತಿಯಿಂದ ಅಳಬೇಕಂತೆ. ಆವಾಗ ಮಾತ್ರ ನಮಗೆ Rayaru ಅನುಗ್ರಹವನ್ನು ಮಾಡ್ತಾರೆ. ಒಂದು ಸತ್ತಿರೋ ಜೀವದಲ್ಲೂ ಸಹಿತ ಆ ಜೀವವನ್ನು ತುಂಬುವಂಥ ಶಕ್ತಿ ನಮಗೆ ರಾಯರಲ್ಲಿದೆ. ಹೇಗೆ ಅಂತ ಹೇಳೋದಾದರೆ, ನಾವು ಒಂದು ಸಲ ರಾಮದೇವರ ಪೂಜೆ ವಿಶೇಷವಾಗಿ ಪ್ರತಿಯೊಬ್ಬರ ಸನ್ನಿಧಾನದಲ್ಲಿ mantralaya ದಲ್ಲಿ ಎಲ್ಲರ ಮುಂದೆ ರಾಮದೇವರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ರಾಮದೇವರ ಪೂಜೆ ಮುಗಿಸ್ಕೊಂಡು ಹೋಗಿದ ತಕ್ಷಣ ಶಿಷ್ಯಂದ್ರ ಜೊತೆ ಎಲ್ಲಿಗೋ ಹೊರಡ್ತಾರೆ ಆಚೆಗೆ. ಯಾಕಂದರೆ ಹಳೆ ಕಾಲದಲ್ಲೆಲ್ಲ ಆ ಸನ್ಯಾಸಿಗಳು ಹೊರಟರು ಅಂತಂದರೆ ಸಾಕು, ಶಿಷ್ಯಂದ್ರೆಲ್ಲ ಹಿಂದೆ ಬರೋರು. ಬಂದಾಗ ರಾಯರಿಗೆ ಎಲ್ಲೋ ಒಂದು ಕಡೆ ನಾನಿಲ್ಲ, ನಾನು ಕೂತ್ಕೋಬೇಕು, ವಿಶ್ರಾಂತಿ ಪಡ್ಕೋಬೇಕು ಅಂತ ಅನಿಸುತ್ತೆ. ಆವಾಗ ಭಾಳ ಮನಸ್ಸಿನಿಂದ ಯೋಚನೆ ಮಾಡಿ ಒಂದು ಕಡೆ ಕೂತ್ಕೋತಾರೆ Rayaru.
ಕೂತ್ಕೊಂಡಾಗ ಏನಾಗುತ್ತಪ್ಪ ಅಂತ ಹೇಳಿದ್ರೆ, ಆ ಕೂತ್ಕೊಂಡಿರೋದು ಯಾವುದ್ರ ಮೇಲೆ ಅಂತಂತಂದರೆ ಗೋರಿ, ಸತ್ತು ಹೋಗಿರ್ತಾರಲ್ಲ ಆ ಗೋರಿ ಮೇಲೆ ಕೂತಿದ್ದಾರೆ Rayaru. ಈ ವಿಚಾರ ಬಂದು ರಾಜನಿಗೆ ತಿಳಿಯುತ್ತೆ. ರಾಜ ಬಂದು ದೊಡ್ಡ ನಮಸ್ಕಾರ ಹಾಕ್ತಾನೆ ಸ್ವಾಮಿಗಳಿಗೆ. ಸ್ವಾಮಿ, ನೀವೇನು ಕೂತಿದ್ದೀರಲ್ಲ, ಅದು ನನ್ನ ಮಗನ ಗೋರಿ ಸ್ವಾಮಿ. ಹೇ, ಯಾರು ಹೇಳಿದ್ದು ಇವನು ಸತ್ತಿದ್ದಾನೆ ಅಂತಂತನ್ಬಿಟ್ಟು. ಅವಾಗ ರಾಜ ಅಂತಾನೆ, ಇಲ್ಲ ಸ್ವಾಮಿ, ಸತ್ತು ಹೋಗಿದ್ದಾನೆ, ಇಲ್ಲಾಂದರೆ ನಾವ್ಯಾಕೆ ಮಣ್ಣು ಹೂತಾಕ್ತಿದ್ವಿ ಅಂತ ಅವರು. ಇಲ್ಲ, ಇವನು ಸತ್ತಿಲ್ಲ ಅಂತಂದು ತೆಗೆಸ್ರಿ ಇವನ್ನ. ಮತ್ತು ಇನ್ನು ಸ್ವಾಮಿಗಳ ಆಜ್ಞೆ ಇವನು ಕೇಳಿಕೊಳ್ಳೇಬೇಕು, ಅದನ್ನು ಪಾಲಿಸಲೇಬೇಕು, ತಿರಸ್ಕಾರ ಮಾಡಲಿಕ್ಕೆ ಬರೋದಿಲ್ಲ. ತಕ್ಷಣ ಆ ಮಣ್ಣಿನಲ್ಲೆಲ್ಲ ತೆಗೆಸ್ಬಿಟ್ಟು Rayaru ಅವರ ಮಂತ್ರಶಕ್ತಿಯಿಂದ ಕಮಂಡಿನಲ್ಲಿರುವಂತಹ ನೀರನ್ನು ಪ್ರೋಕ್ಷಣೆ ಮಾಡಿದ್ರಂತೆ. ತಕ್ಷಣ ಎದ್ದು ಕುತ್ಕೊಂಡ್ಬಿಟ್ಟ ಅಂತೆ. ಬೋಲೋ ಶ್ರೀ ರಾಘವೇಂದ್ರ ಸ್ವಾಮಿ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ, ರಾಜಾದಿರಾಜಗುರು ಸಾರ್ವಭೌಮ ಗೋವಿಂದ ಗೋವಿಂದ. ನೋಡಿ ಎಂತಹ ವಿಶೇಷವಾಗಿರುವಂತಹ ಅವರ ಪವಾಡ ಅಂತಂತಂದರೆ ನಮ್ಮೆಲ್ಲರಲ್ಲೂ ಸಹಿತ ಮೈ ರೋಮಾಂಚನ ಆಗುತ್ತೆ. ಒಂದೊಂದು ಪವಾಡಗಳು ಸಹಿತ ನಮ್ಮ ಜೀವನದಲ್ಲಿ ಪಾಠ ಮತ್ತು ಬುದ್ಧಿ, ಶಕ್ತಿ, ಧರ್ಮ ಎಲ್ಲವನ್ನೂ ಕೊಡತಕ್ಕಂತಹ ಒಂದು ಪವಾಡಗಳು. ಆ ಪವಾಡಗಳು ಕೇಳಿದ್ರೆ ಸಾಕಂತೆ, ಆ ತಕ್ಷಣ ಯಾವಾಗ ಎದ್ದುಬಿಟ್ನಲ್ಲ ಗೋರಿಯಿಂದ, ಅವನಿಗೆ ಎಷ್ಟು ಖುಷಿಯಾಗೋಯ್ತು ಅಂತಂತಂದರೆ ನವಾಬನಿಗೆ ಇಡೀ mantralaya ರಾಜ್ಯದ ಇಡೀ ಊರನ್ನು ಬರ್ಕೊಟ್ಬಿಡ್ತಾನಂತೆ. ಇಲ್ಲ ಸ್ವಾಮಿ, ನಾನು ಇದೇ ನಿಮಗೆ ದಾನ ಮಾಡಿಬಿಡ್ತೀನಿ ಅಂತಂತ. ಈಗಿನ ಕಾಲದಲ್ಲಿ ಸ್ವಲ್ಪ ದಾನ ಮಾಡಲಿಕ್ಕೆ ನಾವು ಹೆದರ್ತಾರೆ. ಅದರಿಂದ ಎಂತಹ ಕಷ್ಟ ಕಾಲದಲ್ಲಿ ರಾಯರ ಒಂದು ಪವಾಡಗಳು ನಮಗೆ ಯಾವಾಗವಾಗ ತೋರಿಸ್ಕೊಡ್ತಾ ಇರ್ತಾರೆ ಅಂತಂತಂದರೆ ಹೆಚ್ಚಿನ ರೀತಿಯಲ್ಲಿ ನಾವು ಅವರನ್ನು ಅರ್ಥ ಮಾಡ್ಕೋಬೇಕು, ಅವರಲ್ಲಿ ಭಕ್ತಿ ಮಾಡಬೇಕು, ನಮ್ಮ ಕಷ್ಟಗಳನ್ನು ನಾವು ಹೇಳ್ಕೋಬೇಕು. ಆದ್ದರಿಂದ Rayaru ಪ್ರತಿಯೊಬ್ಬರಿಗೂ ಸಹಿತ ಅನುಗ್ರಹವನ್ನು ಮಾಡಲಿ. ಯಾರು ಈ ಮಧ್ವಧರ್ಮ ವಾಹಿನಿಯ ವಿಡಿಯೋವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೋ ಅವರೆಲ್ಲರಿಗೂ ಸಹಿತ Rayaru ಪರಮಾನುಗ್ರಹ ಮಾಡಲಿ ಅಂತ ಹೇಳಿ ರಾಯರಲ್ಲಿ ಪ್ರಾರ್ಥನೆ ಮಾಡಿಕೊಂಡು, ಯಾರು ಮಧ್ವರ ಸೇವೆಯನ್ನು ಮಾಡ್ತಾರೋ ಹರಿವಾಯುಗುರುಗಳ ಅನುಗ್ರಹ ಸದಾ ಅವರಿಗೆ ಆಗಬೇಕು, ರಾಯರ ಪರಮಾನುಗ್ರಹವನ್ನು ಆಗಬೇಕು. ಏನೇ ಯಾರಿಗೇ ಕಷ್ಟ ಇರಲಿ, ಕೆಳಗಡೆ ಕೊಟ್ಟಿರುವಂತಹ ನಂಬರಿಗೆ ಕಾಲ್ ಮಾಡಿ ಕೇಳಿ ರಾಯರ ಬಗ್ಗೆ ಕೆಲವೊಂದು ವಿಚಾರಗಳನ್ನು ವಿಮರ್ಶಿಸಬೇಕು. ಹಾಗೇ ಸುಮ್ಮನೆ ಕೇಳಬಾರ್ದು.
ರಾಯರ ಬಗ್ಗೆ ಏನಾದರೂ ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಿ ಮತ್ತು ನಿಮ್ಮ ಕಷ್ಟಗಳನ್ನು ಕಾಮೆಂಟ್ ಮಾಡಿ. ಆ ಕಮೆಂಟ್ ಮಾಡುವುದರ ಮೂಲಕ ಇನ್ನೂ ನಮಗೆ ಹೆಚ್ಚು ಪ್ರೋತ್ಸಾಹನೆ ನೀಡುತ್ತೆ ಅಷ್ಟೇ ಹೊರತು ಬೇರೆ ಡೌನ್ ಆಗೋದಿಲ್ಲ. ಆದ್ದರಿಂದ ಆ ರೀತಿಯಾಗಿ ಕೇಳಿಕೊಂಡು ಇವತ್ತಿನ ದಿವಸದ ಒಂದು ಆ ಕಥೆ ರಾಯರ ಪವಾಡವನ್ನು ಮುಗಿಸ್ತಾ ಇದ್ದೇನೆ. ಸಂಪೂರ್ಣ ಮಧ್ವಾಂತರ್ಗತ ಶ್ರೀ ಕೃಷ್ಣಾರ್ಪಣಮಸ್ತು, ಮಧ್ವೇಶಾರ್ಪಣಮಸ್ತು. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನೇರಿತಃ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಹರಿ ಓಂ.